ನಗರಸಭೆವರೆಗೂ ನಮಸ್ತೆ ಚಿಕ್ಕಬಳ್ಳಾಪುರ ಆಯಿತು. ಮನೆ ಮನೆಗೆ ಭೇಟಿ ಕೊಟ್ವಿ. ಭಾಳಷ್ಟು ಸಮಸ್ಯೆಗಳಿತ್ತು. ಮತ್ತು ಆ ರಸ್ತೆ ಅಭಿವೃದ್ಧಿಗೆ ನನಗೆ ಅನುದಾನ ಆಗಿದೆ. ಏನೇನು ಗುದ್ಲಿ ಪೂಜೆ ಮಾಡಬೇಕು. ಮತ್ತು ಇವತ್ತು ಜನಸ್ಪಂದನೆ ಕಾರ್ಯಕ್ರಮ ಇತ್ತು. ಸರಿಸುಮಾರು 250ಕ್ಕೂ ಹೆಚ್ಚು ಅರ್ಜಿ ಬಂದಿದೆ. ಈಗ EOಗೆ ತಹಸೀಲ್ದಾರ್ಗೆ ಫಾರ್ವರ್ಡ್ ಮಾಡಿದ್ದೀನಿ. ಕೆಲವು ನನ್ನ ಹಂತದಲ್ಲಿ ರಾಜ್ಯ ಸರ್ಕಾರದಲ್ಲಿ ಮಾಡಿಸೋದು ನನ್ನ ಬಳಿ ಇಟ್ಕೊಂಡಿದ್ದೀನಿ. ಕೆಲವು ದರ್ಖಾಸ್ತದ್ದು ಬಂದಿದೆ. ದರ್ಖಾಸ್ತು ಕಮಿಟಿ ಮೀಟಿಂಗ್ ಒಂದು 2 ತಿಂಗಳಲ್ಲಿ ಮಾಡ್ತೀವಿ. ಮಾಡಿ ಆದಷ್ಟು ಬೇಗ ದರ್ಖಾಸ್ತಲ್ಲಿ ಯಾರಿಗೆಲ್ಲ ರೈತರಿಗೆ ನ್ಯಾಯ ಸಿಕ್ಕಬೇಕು ಅದು ಇಮಿಡಿಯೇಟ್ ಕೊಡಿಸ್ತೀನಿ.
ಏನೆಲ್ಲ ಸಮಸ್ಯೆಗಳು ಭಾಳ ಕೇಳಿ ಬರ್ತೀವಿ ಸರ್.
ಸರ್, ಜನರಲ್ಲಾಗಿ ಲ್ಯಾಂಡ್ ವಿಚಾರ, ರೆವಿನ್ಯೂ ವಿಚಾರ ಬರ್ತಾ ಇದೆ, ಅದನ್ನು ಪರಿಹರಿಸ್ತಿದ್ದೀರಿ. ಮತ್ತು ನಗರದಲ್ಲಿ UGD ಕೇಳಲ್ಪಡ್ತಿದೆ. ಈಗ ನಮ್ಮ ಬೈರತಿ ಸುರೇಶ್ ಸಾಹೇಬರು ಮತ್ತು ನಮ್ಮ MC Sudhakar ಸಾಹೇಬರು UGDಗೆ ಅಂತ 30 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಈಗೇನು ನಾವು ಡಿಸಿಷನ್ ತೊಗೋಬೇಕು, ಬರೀ UGDಗೆ 30 crores. ನಮ್ಗೆ ಇನ್ನೂ ಒಂದು 20-25 ಕೋಟಿ ರಿಕ್ವೈರ್ಮೆಂಟ್ ಇದೆ. ಬಟ್ ಈಗ 30 ಕೋಟಿಯಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ UGD ಸಮಸ್ಯೆನ ಮುಂದಿನ 2 ವರ್ಷಗಳಲ್ಲಿ ಆದಷ್ಟು ಬಗೆಹರಿಸ್ತೀವಿ ಸರ್. ಇಲ್ಲ, ನಾನು ಅವ್ರ ನಂಬರ್ಗೆ ಇವತ್ತು ನಾನು ವಾಟ್ಸಪ್ ಮಾಡ್ತೀನಿ ಏನೇನು ಅನುದಾನ ತಂದಿದ್ದೀನಿ ಅಂತ. ಮೋಸ್ಟ್ಲಿ ಅವ್ರಿಗೆ ಈಗೂ ಅಡ್ಡ ಬರಲ್ಲ ಅಂದರೆ ನೋಡೋಕೆ ಹೇಳಿ. ನಗರಕ್ಕೆ ನಾನು UGDಗೆ 30 ಕೋಟಿ ತಂದಿದ್ದೀನಿ, 25 ಕೋಟಿ ಈಗ ಸ್ಪೆಷಲ್ ಗ್ರ್ಯಾಂಟ್ ತಂದಿದ್ದೀನಿ. ಅವರೊಂದು ಯೋಜನೆ ಅಂದ್ಕೊಂಡಿದ್ರು ಮೊದಲು, 50 ಕೋಟಿ ಅವ್ರದ್ದಲ್ಲ, ಹಂಗೆ ಅಂತ ನಂದು ಅಲ್ಲ. ಈಗ 50 ಕೋಟಿ ಯಾವ ಸರ್ಕಾರ ರಿಲೀಸ್ ಮಾಡ್ತಿರೋದು? ನಮ್ಮ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಸಾಹೇಬರು, ನಮ್ಮ UD minister ಅಲ್ವಾ? ಇವ್ರು ಅಂದ್ಕೊಂಡಿರ್ಬೋದು ತರಬೇಕು ಅಂತ ಅಲ್ವಾ? ಪ್ರಾಕ್ಟೀಸ್ ಮ್ಯಾಚಲ್ಲಿ 6 ಹೊಡಿಯೋನಲ್ಲ, ಫೀಲ್ಡಲ್ಲಿ ಹೊಡಿಬೇಕಲ್ಲ. ಈಗ 50 ಕೋಟಿನ ಸರ್ಕಾರದಲ್ಲಿ ಬಿಡುಗಡೆ ಮಾಡಿಸ್ಕೊಂಡು ಬರ್ತಿರೋರು ಯಾರು? ಆ ಕಾಪಿಯಲ್ಲಿ ಸೈನ್ ಯಾರ್ದಿದೆ? ರಿವೈಸ್ ಲಿಸ್ಟಲ್ಲಿ ಸೈನ್ ಯಾರ್ದಿದೆ? ನಮ್ಮದಿದೆ. ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡೋದೆ, ಸಂಸದರೆ ಭಾಳಷ್ಟು ಅನುದಾನ ತಂದಿದ್ದೀನಿ, ತಮಗೂ ಕಳಿಸ್ಕೊಡ್ತೀನಿ ನೋಡಿ ಸಂಸದರೆ. ಇಲ್ಲ, ನಾನು ಹೇಳೋದು ಈಗ ಚುನಾವಣೆಗಿಂತ ಮುಂಚೆ ಬೇಗ ಬೇಗ ಕೊಟ್ರಲ್ಲ ಹಕ್ಕುಪತ್ರ ಬೇಗ ಬೇಗ ಕೊಟ್ರಲ್ಲ, ಅದು ಅಸಲಿ ಆದರೆ ನಾವೇನಕ್ಕೆ ಇಂಟರ್ಫಿಯರ್ ಆಗ್ತೀವಿ? ಈಗ ಚುನಾವಣೆಗಿಂತ ಮುಂಚೆ ಅಲ್ಲೆಲ್ಲೋ ಚೌಲ್ಟ್ರಿ ಹತ್ರ ಬೇಗ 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 ಕೊಟ್ಟು ಕಳಿಸಿದ್ರಲ್ಲ, ಈಗ ಆ ಬಡವರು ಹಕ್ಕುಪತ್ರ ಇಟ್ಕೊಂಡೆ ಜಮೀನು ಕ್ಲೈಮ್ ಮಾಡಲಿ, ಸೈಟ್ ಕ್ಲೈಮ್ ಮಾಡಲಿ. ಅದು ನಕಲಿ ಆಗಿರೋದಕ್ಕೆ ತಾನೇ ನಾವೀಗ ಮತ್ತೆ ಸರ್ಕಾರದಲ್ಲಿ ಓಡಾಡಿ. ಇವರು ಯಾರಿಗಾದ್ರೂ ಒಬ್ರಿಗೆ ಗೊತ್ತಾ ಹಕ್ಕುಪತ್ರ ತಗೊಂಡಿರೋರಿಗೆ ನನ್ನ ಸೈಟ್ ಇಲ್ಲಿದೆ, ನನ್ನ ಜಾಗ ಇಲ್ಲಿದೆ? ಒಬ್ರಿಗೆ ಗೊತ್ತಾ? ಏನೂ ಗೊತ್ತಿಲ್ಲ ಪಾಪ. ಈಗ ನಾವು ಅದನ್ನು ಗುರುತಿಸ್ಬೇಕು, ಡೆವಲಪ್ ಮಾಡಬೇಕು, ಕೊಡ್ತೀವಿ. ನಮ್ಮ ಸರ್ಕಾರ ಅಷ್ಟೂ ಜನಕ್ಕೆ ನಾವು ಮತ್ತೆ ಹೊಸ ಸೈಟ್ಗಳನ್ನ ಕೊಡಿಸೋದು ನಮ್ಮ ಜವಾಬ್ದಾರಿ. ಸ್ವಲ್ಪ ಆ ವಿಡಿಯೋ ನೋಡ್ಕೊಂಡು ಅವ್ರು ಏನು ಮಾತಾಡ್ತಾರೋ ಮಾತಾಡೋಕ್ಕೆ ಹೇಳಿ. ಸಾಧ್ಯ ಆದರೆ DC office ಹತ್ರ ಇದ್ದಾರೆ ಸಂಸದರು, ಆ ವಿಡಿಯೋ ತೋರಿಸಿ ಅವ್ರನ್ನ ಪ್ರಶ್ನೆ ಕೇಳಿ ಏನು ಹೇಳ್ತಾರೋ ಅದಕ್ಕೆ ಉತ್ತರ. Thank you sir.